ನಮಸ್ಕಾರ ಪ್ರಿಯ ವೀಕ್ಷಕರೇ, ಸ್ವಾಗತ ರಾಶಿ ಯೂಟ್ಯೂಬ್ ಚಾನಲ್ಗೆ. ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ನೀವು ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಇದರಲ್ಲಿ ಬಹಳ ಮುಖ್ಯವಾದ ಮಾಹಿತಿ ಇದೆ. ಹಾಗಿದ್ದರೆ ಬನ್ನಿ ಆ ಮಾಹಿತಿ ಏನೆಂದು ತಿಳಿದುಕೊಳ್ಳೋಣ. ಶನಿ ಗ್ರಹದ ರಾಶಿಯಲ್ಲಿ ಶಕ್ತಿಶಾಲಿ ರಾಜಯೋಗ ರೂಪುಗೊಳ್ಳುತ್ತಿದೆ. 2026ರ ಹೊಸ ವರ್ಷದ 4 ರಾಶಿಗಳ ಅದೃಷ್ಟ ಬೆಳಗಲಿದೆ. ಹೌದು, ಸೂರ್ಯ ಮತ್ತು ಮಂಗಳ ಗ್ರಹಗಳು ಮಕರ ರಾಶಿಗೆ ಪ್ರವೇಶಿಸುವುದರಿಂದ ಸೂರ್ಯ ಮಂಗಳ ರಾಜ ಸೃಷ್ಟಿಯಾಗಲಿದೆ. ಇದು ಅತ್ಯಂತ ಶುಭ ಮತ್ತು ಅತ್ಯಂತ ಶಕ್ತಿಶಾಲಿ ಯೋಗವಾಗಿದೆ. 2026ರ ಆರಂಭದಲ್ಲಿ ರೂಪುಗೊಳ್ಳುವ ಈ ರಾಜಯೋಗವು ವಿಶೇಷವಾಗಿ 4 ರಾಶಿಗಳಿಗೆ ಅತ್ಯಂತ ಲಾಭಕರವಾಗಲಿದೆ. ವೀಕ್ಷಕರೇ, 2026ರ ಜನವರಿ 14ರಂದು ಸೂರ್ಯನ ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ಇದರಿಂದ ಮಕರ ಸಂಕ್ರಾಂತಿಯ ಶುಭ ಪರ್ವವನ್ನು ಆಚರಿಸಲಾಗುತ್ತದೆ. ಇದರಿಂದ 2 ದಿನಗಳ ನಂತರ ಜನವರಿ 16ರಂದು ಮಂಗಳ ಗ್ರಹವು ತನ್ನ ಚಲನೆಯನ್ನು ಬದಲಾಯಿಸುತ್ತದೆ, ಮಕರ ರಾಶಿಗೆ ಪ್ರವೇಶಿಸಲಿದೆ. ವರ್ಷದ ಆರಂಭದಲ್ಲಿ ಸೂರ್ಯ ಮತ್ತು ಮಂಗಳ ಗ್ರಹವು ಒಂದಾಗಿ ಮಕರ ರಾಶಿಗೆ ಪ್ರವೇಶಿಸುವುದು ಅತಿ ಮುಖ್ಯವಾದ ಖಗೋಳ ಘಟನೆಯಾಗಿದೆ. ಶನಿ ಗ್ರಹದ ರಾಶಿಯಾದ ಮಕರದಲ್ಲಿ ಸೂರ್ಯ ಮತ್ತು ಮಂಗಳ ಗ್ರಹಗಳು ಒಟ್ಟಿಗೆ ಸೇರುವುದರಿಂದ ಆದಿತ್ಯ ಮಂಗಳ ರಾಜಯೋಗ ನಿರ್ಮಾಣವಾಗಲಿದೆ. ಈ ರಾಜಯೋಗವು ಶಕ್ತಿ, ಯಶಸ್ಸು, ಸಂಪತ್ತು ಮತ್ತು ಹೊಸ ಅವಕಾಶಗಳನ್ನು ತೆರೆಯುತ್ತದೆ. 2026ರ ಹೊಸ ವರ್ಷದಲ್ಲಿ ಆರಂಭಗೊಳ್ಳುವ ಈ ರಾಜಯೋಗವು ನಿರ್ದಿಷ್ಟವಾಗುವ ಮತ್ತು ಈ 4 ರಾಶಿಗಳಿಗೆ ಅದೃಷ್ಟ ತರುತ್ತದೆ. ಇದು ಅದೃಷ್ಟದ ಸಂಪತ್ತು ಮತ್ತು ಹೊಸ ಅವಕಾಶಗಳನ್ನು ತಂದುಕೊಡಲಿದೆ. ವೀಕ್ಷಕರೇ, ಹಾಗಿದ್ದರೆ ಆ ಅದೃಷ್ಟ 4 ರಾಶಿಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಇನ್ನು ಮಕರ ರಾಶಿ. ನಿಮ್ಮ ರಾಶಿಯಲ್ಲಿ ಸೂರ್ಯ ಮತ್ತು ಮಂಗಳ ಗ್ರಹಗಳು ಸಂಯೋಗದಿಂದ ಸೂರ್ಯ ಮಂಗಳ ಗ್ರಹ ರಾಜಯೋಗವು ರೂಪುಗೊಳ್ಳಲಿದೆ. ಇದು ನಿಮಗೆ ಹೆಚ್ಚು ಲಾಭವನ್ನು ತರುತ್ತದೆ. ಈ ಸಮಯವು ನಿಮ್ಮ ಅದೃಷ್ಟಕ್ಕೆ ಹೊಸ ತಿರುವು ನೀಡಬಹುದು. ಆತ್ಮವಿಶ್ವಾಸ ಮತ್ತು ಕಾರ್ಯಕ್ಷಮತೆ ಎರಡೂ ಹೆಚ್ಚುತ್ತದೆ. ಅನಿರೀಕ್ಷಿತ ಧನ ಲಾಭದ ಪ್ರಬಲ ಯೋಗಗಳು ರೂಪುಗೊಳ್ಳಲಿದೆ.
ಹೊಸ ಯೋಜನೆಗಳು ಆರಂಭಿಸಲು ಅಥವಾ ಹೊಸ ವ್ಯವಹಾರಗಳಲ್ಲಿ ಕೈ ಹಾಕಲು ಇದು ಉತ್ತಮ ಸಮಯ. ವೃತ್ತಿ ಜೀವನದಲ್ಲಿ ಉನ್ನತ ಮತ್ತು ಮಹತ್ವದ ಸಾಧನೆಗಳು ದೊರೆಯುವ ಸಾಧ್ಯತೆ ಹೆಚ್ಚು. ವಿವಾಹಿತರಿಗೆ ಆದ ಉತ್ತಮ ಯೋಗಗಳು ರೂಪುಗೊಳ್ಳುತ್ತವೆ. ಒಟ್ಟಾರೆ 2026ರ ಆರಂಭವು ಮಕರ ರಾಶಿಗೆ ಅತ್ಯಂತ ಶುಭಕರ ಮತ್ತು ಅದೃಷ್ಟ ತರಲಿದೆ. ಮೇಷರಾಶಿ. ಪ್ರಸ್ತುತ ಶನಿ ಮತ್ತು ಸಡೆಸಾತಿ ಪ್ರಭಾವಕ್ಕೆ ಒಳಗಾಗಿರುವವರು ಮೇಷರಾಶಿಯವರಿಗೆ ಮಾನಸಿಕ ಒತ್ತಡಗಳು, ಅಡೆತಡೆಗಳು ಎದುರಾಗುತ್ತವೆ. ಆದರೆ 2026ರಲ್ಲಿ ಆರಂಭಗೊಳ್ಳುವ ಆದಿತ್ಯ ಮಂಗಳ ರಾಜಯೋಗವು ಈ ಸವಾಲುಗಳು ಬಹಳ ಮಟ್ಟಿಗೆ ಕಡಿಮೆ ಮಾಡುತ್ತದೆ. ಹೌದು ವೀಕ್ಷಕರೇ, ಈ ಅವಧಿಯಲ್ಲಿ ನಿಮ್ಮ ಕಾರ್ಯಗಳು ಬಹಳ ವೇಗವಾಗಿ ಪೂರ್ಣಗೊಳ್ಳುತ್ತವೆ. ಉದ್ಯೋಗ ಅಥವಾ ವ್ಯಾಪಾರ ಯಾವುದೇ ಕ್ಷೇತ್ರದಲ್ಲಾದರೂ ಪ್ರಗತಿ ಕಂಡುಬರುತ್ತದೆ. ಹಿಂದೆ ನಿಂತಿದ್ದ ಅಥವಾ ನಿಧಾನವಾಗಿದ್ದ ಕೆಲಸಗಳು ಇಂದು ಪೂರ್ಣಗೊಳ್ಳುತ್ತವೆ. ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆಯಾಗುವ ಆದಾಯದ ಮೂಲಗಳು ದೊರೆಯುತ್ತವೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚು ದೊಡ್ಡ ನಿರ್ಧಾರಗಳನ್ನು ಮತ್ತು ಹೊಸ ಕಾರ್ಯಗಳನ್ನು ಆರಂಭಿಸಲು ಸಾಧ್ಯವಾಗುತ್ತದೆ. ಒಟ್ಟಾರೆ ಈ ಸಮಯವು ನಿಮಗೆ ಶಕ್ತಿ, ಪ್ರಗತಿ, ಯಶಸ್ಸು ತರುತ್ತದೆ. ವೀಕ್ಷಕರೇ, ಇನ್ನು Vrushabha Rashi. ನಿಮಗೆ ಈ ಯೋಗವು ಅತ್ಯಂತ ಶುಭಕರ, ಬಹು ಆದಾಯದ ಲಾಭಗಳು ನೀಡುತ್ತವೆ. ವೃತ್ತಿ ಜೀವನದಲ್ಲಿ ಉನ್ನತ ಅವಕಾಶಗಳು ದೊರೆಯಲಿದೆ. ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಪ್ರತಿಷ್ಠೆ ಹೆಚ್ಚಾಗುತ್ತದೆ. ವ್ಯಾಪಾರಿಗಳಿಗೆ ತಮ್ಮ ವ್ಯವಹಾರಗಳನ್ನು ವಿಸ್ತರಿಸಲು ಮತ್ತು ಲಾಭ ಗಳಿಸಲು ಅವಕಾಶ ದೊರೆಯುತ್ತದೆ. ಆದಾಯದ ಹೆಚ್ಚು ಹೊಸ ಮೂಲಗಳಿಂದ ಸಂಪತ್ತು ದೊರೆಯುವ ಸಾಧ್ಯತೆ ಇದೆ. ಹಳೆಯ ಹೂಡಿಕೆಗಳ ಅಥವಾ ಹಿಂದಿನ ಮಾಡಿದ ಕೆಲಸಗಳಿಗೆ ಲಾಭ ದೊರೆಯುತ್ತದೆ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುತ್ತದೆ. ನಿಮ್ಮ ಆರ್ಥಿಕ ಸ್ಥಿತಿ ಹೆಚ್ಚು ಸ್ಥಿರತೆಯಾಗುತ್ತದೆ. ಸಂಬಂಧಗಳಲ್ಲಿ ಹೆಚ್ಚು ಮಧುರತೆ, ವಿವಾಹ ಸಂಬಂಧಿತ ಶುಭ ಯೋಗಗಳು ರೂಪುಗೊಳ್ಳಬಹುದು. ಒಟ್ಟಾರೆ ಈ ಸಮಯವು ಮಾನಸಿಕ ಮತ್ತು ಆರ್ಥಿಕ ಎಲ್ಲ ಹಂತಗಳಲ್ಲೂ ನೆಮ್ಮದಿ ಮತ್ತು ಸಂತೋಷ ತರುತ್ತದೆ. ಇನ್ನು ಕೊನೆಯದಾಗಿ Tula Rashi. ನಿಮಗೆ ಸೂರ್ಯ ಮತ್ತು ಮಂಗಳ ಗ್ರಹಗಳ ಸಂಯೋಗವು ಅತ್ಯಂತ ಶುಭಕರ. ಈ ಸಮಯವು ಭೌತಿಕ ಸುಖ ಸೌಲಭ್ಯಗಳಲ್ಲಿ ಹೆಚ್ಚಳವನ್ನು ಸೂಚಿಸುತ್ತದೆ. ನೀವು ನಿಮ್ಮ ಮನೆಯ ಜಮೀನು, ವಾಹನಗಳಂತ ದೊಡ್ಡ ಖರೀದಿಗಳನ್ನು ಮಾಡಬಹುದು. ಕೌಟುಂಬಿಕ ಜೀವನದಲ್ಲಿ ಸಾಮರ್ಥ್ಯ ಮತ್ತು ಸಂತೋಷ ನೆಲೆಸುತ್ತದೆ.
ಹೂಡಿಕೆಗಳಿಂದ ಲಾಭದ ದೊರೆತು ಆಸ್ತಿ ಸಂಬಂಧಿತ ವಿಷಯಗಳಲ್ಲಿ ಸಕಾರಾತ್ಮಕ ಫಲಿತಾಂಶಗಳು ಸಿಗುತ್ತವೆ. ಮಾನಸಿಕವಾಗಿಯೂ ಸಹ ನೀವು ಬಲಶಾಲಿಯಾಗುತ್ತೀರಿ ಮತ್ತು ನಿಮ್ಮ ನಿರ್ಧಾರಗಳನ್ನು ಸರಿಯಾದ ದಿಕ್ಕಿನಲ್ಲಿ ಸಾಗುತ್ತಿವೆ. ಒಟ್ಟಾರೆ ಈ ಅವಧಿ ತುಲಾರಾಶಿಯವರಿಗೆ ಸ್ಥಿರತೆ, ಸಮೃದ್ಧಿ ಮತ್ತು ಮಾನಸಿಕ ಶಾಂತಿಯನ್ನು ತರುತ್ತದೆ. ವೀಕ್ಷಕರೇ, ದಯವಿಟ್ಟು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.